Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಲ್ಲಿ ಮುಂದ್ಗಡೆ ನಿಧಾನಕ್ಕೆ ನಡ್ರಿ ಎಲ್ಲ ಒಬ್ಬೊಬ್ರು ನೋಡ.
ಅಲ್ಲಿ ಮುಂದ್ಗಡೆ ಇನ್ನ ಊರು.
ನಿಧಾನಕ್ಕೆ ನಡ್ರಿ. ಲಾಸ್ಟ್ ಊರದ. ಯಾರಿಗೂ ರೋಡ್ಗಳು ಬಂದ್ ಮಾಡಕ್ ಕೊಡಲ್ಲ ಅಷ್ಟೊತ್ತು. ನಾನು ಇಲ್ಲಿ ಜನ ಇರ್ತಾರಲ್ಲ, ಏ ರೋಡ್ ಬಂದ್ ಮಾಡಿ ಕೇಸ್ ಹಾಕಿದೆ ಅಂತ ತಿಕ್ಕೋ, ಅವ್ರು ಬರಕತ್ತದೆ. ಖುಷಿ. ಇಲ್ಲಂತ ನಿಲ್ಸೋಣ, ಅದು ಇನ್ನು ಬರೋ ನಿಲ್ಸೋ ಮಾಡ ನಡಿ ಅಲ್ಲಿ. ಒಂದು ಪರಿಸ್ಥಿತಿ, ಇನ್ನೂ 1 ಕಿಲೋಮೀಟರ್ ಇದೆಲ್ಲ ಊರು. ಹಾಂ, ಅಲ್ಲಿಗೆ ಹೋಗಿ ಬಂದ್ಬಿಟ್ಟು ಅಲ್ಲೇ ಮನೆ.
ఇక్కడ కుక్క కాస్త ఒక సైడ్ ఇడుతూ వాడు వచ్చినాడు ఫుల్ బంద్ చేస్తాడు.
ಓ, ಗಲಾಟೆ ಮಾಡ್ಕೊಡ್ದು, ನಾನು ಅವಾಗ ಹೇಳಿದ್ದೀನಿ ನಳ, ನೀನು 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 ಕೂಗ್ದಿರಿದ್ರು ಬರ್ರಿ ಬರೋಣ ಈ ಕಡೆ ಇನ್ನು ಸ್ವಲ್ಪ. ಬೇಕೇ ಬೇಕು, ಬೇಕೇ ಬೇಕು. ಹದಗೆಟ್ಟಿರುವಾಗ ಚೋಳಘಟ್ಟ ಮಾಗೇರಿ ಬಿಟಿ ರಸ್ತೆಗಳ ಮುಕ್ತಿ ನೀಡಲೇಬೇಕು. ಜನ ಈ ಕೂಡಲೇ ಹದಗೆಟ್ಟಿರುವ ರಸ್ತೆಗಳನ್ನು ಸರಿಪಡಿಸಲು ವಿಫಲವಾದ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಗ್ರಾಮೀಣ ರಸ್ತೆಗಳ ಬಗ್ಗೆ ಗಮನ ಕೊಡೋ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಒಂದ್ಸರಿ ಜೋರಾಗಿ ಕೂಗ್ರಪ್ಪ ಎಲ್ಲಪ್ಪ. ಮೂರು ಗ್ರಾಮಗಳಿಗೆ ರಸ್ತೆ ಕೊಡಿ ಅಂತೇಳಿ ನಾವು ಕಬ್ಬಟ್ಟೆ ಕಟ್ಕೊಂಡು ಆರಿಸ್ಬೇಕಾಗ್ತದೆ.
ಸರ್, ಯಾಕಂದ್ರೆ ಇವಾಗ
ಈ ಕಡೆ ಬರ್ರಿ, ಇಲ್ಲ ಬನ್ನಿ ಬನ್ನಿ, ಈ ಕಡೆ ಬನ್ನಿ.
ಒಂದು ನಿಮಿಷ. ಇವಾಗ ನಾನು ಇಲ್ಲಿಂದ ಈ ಮನವಿ ತಗೊಂಡು ನೀವು ಯಾರಾದ್ರೂ ಗ್ರಾಮಸ್ಥರು ಒಂದು 4 ಜನ ಆದರೂ ಬಂದರೆ ನನ್ನ ಜೊತೆ ನೇರವಾಗಿ ಶಾಸಕರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗ್ಬಿಟ್ಟು ಈಗ ಅಲ್ಲಿ ಹಿಂಗೆ ರಸ್ತೆ
ಅವ್ರು ಎಲ್ಲಿದ್ದಾರೆ ಅಂತೇಳಿ ನಾವು ಹುಡ್ಕೊಂಬರಕ್ಕಾಗಲ್ಲ. ಎಲ್ಲ ಮೂರು ಗ್ರಾಮಸ್ಥರಲ್ಲಿ ಹೋಗಕ್ಕೆ ನೀವು ರೆಡಿ ಇದ್ದೀರೇನಪ್ಪ?
ಯಾರಾದ್ರೂ ಒಬ್ಬೊಬ್ರು
ಈಗ
ಸರ್, ಪ್ರಧಾನ ಮಂತ್ರಿ ಭೇಟಿ ಮಾಡಕ್ಕಾಗಲ್ಲ, ಜಿಲ್ಲಾಡಳಿತಕ್ಕೆ ಲೆಟರ್ ಕೊಡ್ತೀರಿ, ಇವ್ರು ಕೊಟ್ಟಿದೀವಲ್ಲ ಅರ್ಜಿ.
ಈಗ ನಾಗರಾಜಣ್ಣ, ಈಗ ನಾವೊಂದು ಮಾತು ಹೇಳ್ಬಿಡ್ತೀನಿ ಕೇಳಿ. ಜನಪ್ರತಿನಿಧಿಗಳು ಆಲ್ರೆಡಿ ಅವ್ರಿಗೆ ಮೆಸೇಜ್ ಹೋಗಿದೆ, ಓಕೆನಾ? ಯಾವಾಗ ನಾವು ಇಲ್ಲಿ ವಿಡಿಯೋ ಮಾಡಿ ಹಾಕಿದಾಗ ಅವ್ರಿಗೆ ಮೆಸೇಜ್ ಹೋಗಿದೆ. ಅವರು ಹೇಳಿದ್ದಾರೆ ಯಾರಿಗೆ, ಇಲ್ಲಿ ಗುತ್ತಿಗೆದಾರ ಯಾರೋ ಮಂಜಣ್ಣ ಅಂತ ಇದ್ದಾರೆ ಛತ್ರಕೋಟೆಯಲ್ಲಿ, ಅವ್ರಿಗೆ ಹೇಳಿದ್ರಂತೆ, ನೋಡಪ್ಪ ಇಲ್ಲ ನನ್ನ ಅಮೌಂಟಲ್ಲಿ 50 ಕೋಟಿ ಬಂದೈತೆ, ಹಾಂ, ಇಲ್ಲ PRL ಇದೆ ಮತ್ತು PMIGPL ಇದೆ, ಯಾವುದ್ರಲ್ಲ ಒಂದು ಹಾಕಿ ಆ ರಸ್ತೆನ ಇದು ಮಾಡು ಅಂತ ಹೇಳಿದಾರಂತೆ, ಓಕೆನಾ? ನಿಮ್ಮ ಮಾತಿಗೆ ಏನಾನ ಅವರು ಗೌರವ ಕೊಡಿಲ್ಲ ಅಂತ ಹೇಳಿದ್ರೆ ಏನು ಸರ್, ನಮ್ಮ ಹೋರಾಟ ಇದೆ, ನಾವು ಮಾಡ್ಕೊತೀರಿ. ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಕೂತ್ಕೊಂಡಿದ್ದೀವಿ, 9:30 ಕೂತ್ಕೊಂಡಿದ್ವಿ, ಅದು ಶಾಂತಿಯುತವಾಗಿ. ಈ ಸರಿ ಕೂತ್ಕೊಂಡ್ರೆ ರಾತ್ರಿ 12 ಗಂಟೆಗೆ ಕೂತ್ಕೊತೀವಿ. ಬಿಡ್ಡು ದೀಪಗಳ ಜೊತೆಗೆ ನಾವು ಕೂತ್ಕೊಂಡು ನಮ್ಗೆ ಗೊತ್ತು. ಬಟ್ ಗೊತ್ತಾ, ನಿಮ್ಮ ಪೆನ್ನು ಪೇಪರ್ಗೆ ಇದು ಕೊಡಿ, ಅವ್ರು ಏನು ಹೇಳ್ತಾರೆ ನಮಗೆ 3 ದಿನದೊಳಗಡೆ, ಗುರುವಾರದೊಳಗಡೆ ಉತ್ತರ ಕೊಡಿ. ಏನಣ್ಣ, ಈಗ ನಾವು ಬಂದು ಭೇಟಿ ಆಗೋದು ಆಮೇಲೆ ಸೆಕೆಂಡ್ರಿ, ನಮ್ಗೆ ಗೊತ್ತಿದೆ. ಈಗ ಆ್ಯಸ್ ಎ ನಿಮ್ಮ ಪರಿಸ್ಥಿತಿ ಏನಿದೆ, ಇನ್ನೂ ಮುಂದೆ ಆ ಊರಕ್ಕೆ ಹಂಗೆ ಹೋಗಿ ಬಂದ್ಬಿಡೋಣ, ಓಕೆನಾ? ಆ ಊರಲ್ಲೇ ಕೊಟ್ಬಿಡ್ತೀವಿ ಮನವಿ ಲಾಸ್ಟು, ಆಮೇಲೆ ಮತ್ತೆ ನಿಮ್ಮನ್ನು ಆ ಕಡೆ ಡ್ರಾಪ್ ಮಾಡ್ತೀವಿ. 3 ದಿನ ನಾವು ಟೈಮ್ ಕೊಡ್ತೀವಿ. ಇಲ್ಲಾಂದರೆ ಇನ್ನೂ ಸ್ವತಂತ್ರ ದಿನಾಚರಣೆಗೆ 15 ದಿನ ಇದೆ. ಇದು ಗುದ್ಲಿ ಪೂಜೆ ಆಗಲೇಬೇಕು, ರೋಡ್ ಆಗಲೇಬೇಕು. ಒಂದಂತ ಹೇಳ್ಬಿಡ್ತೀನಿ ಕೇಳಿ ಸರ್, ಈ ರಸ್ತೆ ಆಗಿಲ್ಲ ಅಂತ ಹೇಳಿದ್ರೆ ಜಿಲ್ಲಾದ್ಯಂತ ಎಲ್ಲ ಗ್ರಾಮೀಣ ಪ್ರದೇಶ ಜನ ದಂಗೆ ಎತ್ತಾರೆ. ಅಲ್ಲ, ಹೆಂಗಿದೆ ಗೊತ್ತಾ ರೋಡ್ಗಳು? ನೀವೆಲ್ಲ ನಿಮ್ಮ ಮಾತು ಪ್ರಕಾರ ನಮ್ಗೆ ಹೇಳ್ತೀನಿ ಕೇಳಿ, ರಸ್ತೆ ಇದಿರಲ್ಲ, ಅನುಭವಿಸಿದವ್ರಿಗೆ ಗೊತ್ತಾಗ್ತದೆ ಸರ್. ಇವಾಗೇನೋ ಮಳೆ ಬೀಳ್ತಾ ಇದೆ, ಈ ಕಡೆ ಆ ಕಡೆ ಬೆಳೆಗಳು ಚೆನ್ನಾಗಿದೆ, ಬೇಸಿಗೆಯಲ್ಲೆಲ್ಲ ಧೂಳು ಕೂತ್ಕೊಂತಾರೆ. ಕೇಳಿ ಅವ್ರನ್ನ.
ರಸ್ತೆಗಳಲ್ಲಿ ಬೆಳೆನೇ ಮಾಡೋಕ್ಕಾಗಲ್ಲ,
ಬೆಳೆನೇ ಮಾಡೋಕ್ಕಾಗಲ್ಲ, 1 ರೂಪಾಯಿ ಪ್ರಯೋಜನ ಇಲ್ಲ, ಧೂಳು ತುಂಬಿಕೊಂಡಿರ್ತದೆ ಬೆಳೆಗಳಲ್ಲಿ.
ದಯವಿಟ್ಟು ಇನ್ನೊಂದು 10 ನಿಮಿಷ ಅಲ್ಲಿ ಹೆಂಗೆ ಬಂದಿದ್ದೀವಿ ಸೆಂಟ್ರಲ್ ಯಾಕೆ?
BJP
urea ಇದೆ,
ಯೂರಿಯಾ వాళ్ళు ఇళ్ళు ఆడ చేసుకుంటారమ్మా. వాళ్ళు వీళ్ళు గ్రామ పంచాయతీ నౌకరు, DC office.
ಅಲ್ಲೇ ಕೊಟ್ಬಿಡೋಣ. ಬಂದು ಮಾಡಿದ್ವಿ, ಸಾಹೇಬರು ಬಂದು ಅವತ್ತೇ ಬಂದು ಪರಿಶೀಲನೆ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ನಮ್ಗೆ ಸ್ಪಂದಿಸಿಲ್ಲ, ನಾವು ಏನು ಮಾಡಬೇಕು ಏನಣ್ಣ? ಯಾಕಂದರೆ ಇದು ನಂದು ನಿಂದು ಸ್ವಂತ ಮನೆಗಲ್ಲ, ಸಾವಿರಾರು ಜನ ರೈತರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಓಡಾಡೋ. ಒಬ್ರಿಗೆ ಒಂದು ಚೂರು ಪ್ರಾಬ್ಲಮ್ ಆದ್ರೂ ಅವ್ರ ಕುಟುಂಬಕ್ಕೆ ನಾವಾಗಲಿ ಅವರಾಗಲಿ ಯಾರೂ ಆಗಲ್ಲ.
ಇವಾಗ ಅಣ್ಣ ಹೇಳ್ದೆ 15ನೇ ತಾರೀಕು ಒಳಗಡೆ ನಮಗೆ ಕೆಲಸ ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡಿದ್ರೆ
ಸಾಮಾಜಿಕವಾಗಿ ಏನೋ ಮಕ್ಕಳು ಅಷ್ಟು ವಿದ್ಯಾಭ್ಯಾಸನ ಮಾಡ್ಲಿ ಅಂತ ಆ ಕಡೆ ಹೋದ್ರೂ ಈ ಬಸ್ ವ್ಯವಸ್ಥೆ ಇಲ್ಲ. ಬಸ್ ಕೇಳಿದ್ರೆ ರೋಡ್ ನಮಗೆ ಹೇಳ್ತಾರೆ, ರೋಡ್ ಮಾಡಿಸ್ರಿ ನೀವು, ಬಸ್ ಹಾಕ್ಸ್ತೀರಿ, ಬಿಡೋದು ಬಿಡ್ತಾರೆ.
ಬರಲೇಬಾರ್ದು ಆಟೋಗಳು.
ನಗರ ಸಾರಿಗೆ ಚಾಲನೆ ನಗರ ಸಾರಿಗೆನ ಕೇಳ್ತೀವಿ, ರಿಕ್ವೆಸ್ಟ್ ಮಾಡಿ, ರಸ್ತೆಗಳು ಸರಿಲ್ಲ, ಈಗಾಗಲೇ ರಸ್ತೆಗಳು ರೆಡಿ ಆಗಲಿ ಪ್ರಪೋಸಲ್ ತಗೊಳ್ತೀವಿ, ಮುಂದೆ ನೋಡೋಣ ಅಂತಾರೆ.
ತುಂಬಾ ಬೇಸತ್ತೋಗ್ಬಿಡ್ತಾರೆ ರೈತರು, ಬೇಸತ್ತೋಗ್ಬಿಡ್ತಾರೆ ಸರ್. ಯಾವ್ದೇ ರೀತಿ ಸಪೋರ್ಟ್ ಇಲ್ಲ. ರೈತರು ಏನ್ ಸರ್ ಕೇಳ್ತಾರೆ ಸರ್?
ಎಲ್ಲದಕ್ಕೂ ಆಪ್ಷನ್ ಕೊಟ್ಬಿಡ್ತಾರೆ ಅಷ್ಟೇ.
ರೈತರು ಏನ್ ಸರ್ ಕೇಳ್ಬೋದು?
ಒಂದು ಇದಕ್ಕೆ ಬರೋದು
ಜನಪ್ರತಿನಿಧಿಗಳನ್ನ ಏನ್ ಕೇಳ್ಬೋದು?
ಯಾವ್ದನ
ದಿನ ಊಟ ಹಾಕಂತ ಕೇಳ್ತಾರ, ಬಟ್ಟೆ ಕೊಡಂತ ಕೇಳ್ತಾರ?
ಏನ್ ಸರ್?
ಮೂಲಭೂತ ಸೌಕರ್ಯಗಳು ಏನಾದರೂ ಒದಗಿಸ್ಕೊಡಿ
ಈ ಮೂಲಭೂತ ರಸ್ತೆ ಕೊಡೋನ್ ಕೇಳೋದು ಕೊಡಕ್ಕಲ್ಲ. ದಿನ ಬೆಳಿಗ್ಗೆ ಸಾರಾಗೆ ಮತ್ತೆ ಸಪೋರ್ಟ್ ಮಾಡ್ತಾರಲ್ಲ ಬೇಕಾದ್ರೆ. ಇದು ರಸ್ತೆ ಸರಿ ಇಲ್ಲ ಅಂದ್ರೆ ಯಾರು ಹತ್ರ ಬರಲ್ಲ.
ಅದು ನಮ್ಮ ತಪ್ಪು.
ನಮ್ಮ ತಪ್ಪಾದ್ರೂ ಆಗ್ಲಿ, ಆದ್ರೆ ಎಲ್ಲ ಎಲ್ಲ ವ್ಯವಸ್ಥೆ ಹಾಳಾಗೋಗಿದೆ.
ಇರಪ್ಪ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಇರಿ ಸರ್, ಅವರು ಇರಪ್ಪ ಒಂದ್ ನಿಮಿಷ.
ಹಾಳ ವ್ಯವಸ್ಥೆ ಹಾಳಾಗೋಗಿದೆ.
ಗಂಭೀರವಾಗಿದೆ. ಹಿಂದೆ ವರ್ತೂರ್ ಪ್ರಕಾಶ್ ಅವರು MLA ಆಗಿದ್ದಾಗ ಈ ರೋಡ್ಗೆ ಮುಕ್ತಿ ಕೊಟ್ಟಿರೋದು. ಆಮೇಲೆ ಶ್ರೀನಿವಾಸ ಗೌಡ್ರಾದ್ರು ಆಗಿಲ್ಲ.
ಏನೂ ಆಗಿಲ್ಲ, ಇಲ್ಲ ಈಗಲೂ ಆಗ್ಲಿಲ್ಲ.
ಈಗ ಕೊತ್ತೂರು ಮಂಜು ಆಗಿದ್ದಾರೆ. ಏನ್ ಸರ್, ಅವರು ಸರ್ಕಾರದಿಂದ ಅದು ಬೇಡ, ರಾಜಕೀಯ ನಮ್ಗೆ ಬೇಡ, ನಮ್ಗೆ ರಸ್ತೆ ಬೇಕಷ್ಟೇ.
ಅವ್ರ ಕೈಗೆ ಸಿಗಲ್ಲ, ಕೈಗೆ ಸಿಗಲ್ಲ ಅವರು.
ಯಾರ ಮೇಲೆ ಆಪಾದನೆ ಮಾಡಿ ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಏನಪ್ಪ ಅದ, ಇದನ್ನ ನೀವು ನಿಮ್ಮ ಡಬಲ್ ಇ ಹತ್ರ ಮಾತಾಡಿ, MLA ಸಾಹೇಬ್ರ ಹತ್ರ ಮಾತಾಡಿ. ಏನ್ ಸರ್ ಏನು ಮಾಡ್ತೀರಾ ನಮಗೆ ಈ ವಾರದಲ್ಲಿ ನಮಗೆ ನೀವು ಗುಡ್ ನ್ಯೂಸ್ ಕೊಡಬೇಕು.
ಆಯ್ತು ಸರ್. ಇದರಲ್ಲಿ ಯಾವ
ಅವ್ರು ಆಗಲ್ಲ ಅಂತ ಹೇಳಿದ್ರೂ ನಮ್ಗೆ ಹೇಳ್ಬೇಕು. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇದೆ ಅಲ್ಲ, ಇದೆ, ನಮ್ಗೆ ಗೊತ್ತಿದೆ.
ಬೇರೆ ವ್ಯವಸ್ಥೆ ಮಾಡ್ತಾರೆ.
ಏನ್ ಸರ್
ಸರ್, ಈಗ ಇವತ್ತು ನಾಳೆ ನಮ್ಮ AW ಅವರು ಟ್ರೈನಿಂಗ್ ಹೋಗಿದ್ದಾರೆ.
ಬರ್ರಪ್ಪ ಮುಂದೆ ಇಲ್ಲ ಬನ್ನಿ.
ನಾವು PMGSY, ನಮ್ಮ PRD ಮತ್ತು PWD ಅವರು ಏನು ಸಾಹೇಬ್ರು ಹೇಳಿದರು, ಯಾವ ಇಲಾಖೆಯಲ್ಲಿ ನಾವು ಇದು ಒನ್ ಟೈಮ್ ಮಾಡಿ ರೆಡಿ ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಿ, ಅಂದರೆ ಬುಧವಾರ ಚರ್ಚೆ ಮಾಡಿ ನಾವು ಅನುದಾನ ಎಲ್ಲಿ ಲಭ್ಯತೆ ಇದೆ, ಯಾವ ರೀತಿ ನಾವು ಮಾಡ್ಬೋದು ಅಥವಾ ಯಾವ್ದಾದ್ರು ಅನುದಾನ ಹಾಕ್ಬೇಕಾ ಅನ್ನೋದೆಲ್ಲ ನಾವು ಮಾಡಿ ವಿಷಯ ಮೂಡಿಸ್ತೀವಿ ಸರ್.
ಯಾಕಂದರೆ ಇದು ಮಳೆಗಾಲ ಆಗಿರೋದಕ್ಕೋಸ್ಕರ ಮತ್ತೆ ಜಡಿ ಹಿಡಿದಿದೆ ಸುಮಾರು ಆಕ್ಸಿಡೆಂಟ್ಗಳಾಗ್ತವೆ.
ಹುಡ್ಕಾಗಲ್ಲ ಆಮೇಲೆ.
ಬಟ್ ಈಗ ಈಗ
ಆ ನೀರು ತುಂಬಿದಾಗ ಹಳ್ಳ ಗೊತ್ತಾಗಲ್ಲ.
ಆಗಲ್ಲ ಸರ್, ಮಣ್ಣು ಹಾಕಕ್ಕಾಗಲ್ಲ, ಕಲ್ಲೇ ಹಾಕ್ಬೇಕು.
ಟೆಂಡರ್ ಮಾಡ್ಕೊಳ್ಳಿ. ಟೆಂಡರ್ ಮಾಡಿದ್ರೆ ಯಾರು ಟೆಂಡರ್ ಆಗ್ತದೋ ಅವರು ಎಲ್ಲಿಂದ ಅವ್ರಿಗೆ ಎಲ್ಲಿ ಗಂಟೆ ಆಗ್ತದೋ ರಸ್ತೆನ ಕ್ಲೀನಾಗಿ ಆ ಕಡೆ ಈ ಕಡೆ ಮಾಡಿ.
ಡೌನ್
ಫಾರ್ಮೇಶನ್.
ಆಮೇಲೆ ಇನ್ನೊಂದು ಎರಡು ಸೂಕ್ಷ್ಮ ಸ್ಥಳಗಳಲ್ಲಿ ನೀವು ಇದು ಸಿಮೆಂಟ್ ರೋಡ್ ಹಾಕೋದು ಬೆಸ್ಟ್.
ಮಾಡಿ ನೀರ್ ನಿಲ್ಲಂಗೆ ಆಗ್ಲಾರ್ದ ಮಾಡಿ.
ಅವರು ಅವಾಗ ಹೇಳಿದ್ರು
ಹೌದು ಸರ್, ಹೌದು ಸರ್.
ಕೋಲ್ಡ್
ಕೆರೆ ಹತ್ರ
ಅದು ಆ ಕೆರೆ ಕಟ್ಟೆ ಏನಿದೆ ಸರ್,
ಕೋಲ್ಡ್ ಇರೋ ಕಡೆ, ಕೋಲ್ಡ್ ಇರೋ ಕಡೆ.
ಅದು.
ಅದು ತೇವಾಂಶ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಟಾರ್ ಹಾಕೋಕ್ಕೆ ಅಲ್ಲಿ ಬರೋದಿಲ್ಲ ತಾಂತ್ರಿಕವಾಗಿ. ನಾವು ಅಲ್ಲಿ
ನಿಲ್ಲೋದಿಲ್ಲ ಅದು.
ಆಮೇಲೆ ಆ ಕಡೆ ಈ ಕಡೆ ಇದು ಅಗಲ ಅಲ್ಲ, ಅಗಲ ಮಾಡೋಕ್ಕಾಗಲ್ಲ.
ಕೆರೆ ಪಟ್ಟು ಕಲ್ ಕಟ್ಟೋದು.
ಕೆರೆ ಕಟ್ಟ ಮೇಲೆ ಅಗಲ ಮಾಡೋಕ್ಕಾಗಲ್ಲ. ಕೆರೆ ಕಟ್ಟ ಮೇಲೆ ಅಗಲ ಮಾಡ್ಬೇಕಾದ್ರೆ ಮತ್ತೆ 2-3 ಕೋಟಿ ಬೇರೆ ಹಾಕ್ಬೇಕು ಅನುದಾನ ಅದಕ್ಕೆ.
ಮಣ್ಣು ತುಂಬಿ
ಅದೇ ಕೆರೆ ಇದೆಯಲ್ಲಣ್ಣ, ಕೋಳಿಪಾರ ಮೇಷ್ಟ್ರು ಕೆರೆ ಇಲ್ಲ.
ನಮ್ಮೂರು ಅಂದಾಗ ಸ್ಮಶಾನ ಹತ್ರ.
ಅವರು ಓಡಾಡವ್ರೆ.
ನೋಡಿ, ಮೊನ್ನೆ ಸ್ಕೂಲ್ ವ್ಯಾನ್ ಅಲ್ಲಿ ನೋಡಿ, ಸ್ಕೂಲ್ ವ್ಯಾನ್ ನೋಡಿ ಸರ್, ಅಲ್ಲಿ ನೋಡಿ ಸ್ಕೂಲ್ ವ್ಯಾನ್
ಸ್ಕೂಲ್ ವ್ಯಾನ್ ಒಂದು,
ನಾವ್ ಹೆಂಗೆ ಸರ್ ಓಡಾಡೋದು?
ಸ್ಕೂಲ್ ನೋಡಿ ಅಲ್ಲಿ ಹೋಗಿದೆ, ಮೋರಿಗೆ ಹೋಗಿದೆ.
ರೈತರ ತರಕಾರಿ ಎಲ್ಲ ಸಾಕ್ಸ್ಕೊಂಬಂದು ಹಾಲು ನೀರು ಎಲ್ಲ ನಿಮ್ಗೆ ಸಪ್ಲೈ ಕೊಟ್ಟು ನೀವೇ ನಮ್ ನಿಮ್ ಕಣ್ಗಂಟ್ಬಿಟ್ರೆ ಹೆಂಗ್ ಸರ್? ರೈತರು ಬೆಳೆದ
ಆ ಕಡೆ ಈ ಕಡೆ
ಸ್ಕೂಲ್ ನೋಡೋಣ, ಮೇಲೆ ಚರಂಡಿಗೆ ಹೋಗೈತೆ.
ಈಗ
ಮಾತಾಡ್ಬೋದು.
ಈಗ ನಾವು ಗ್ರಾಮೀಣ ಪ್ರದೇಶದ ಈ ಭಾಗದ ಏನು ಮಾಗೇರಿ, ಚೋಳಘಟ್ಟ, ಬೆಗ್ಲಿಬೆಂಜೇನಹಳ್ಳಿ ಈ ರಸ್ತೆಯಲ್ಲಿ ಹಾಗೂ ಮತ್ತೆ ಈ ಸಂಪರ್ಕಕ್ಕೆ ಬರ್ತಕ್ಕಂಥ ಸಂಚಾರ ಮಾಡುವಂಥ ಎಲ್ಲ ಸಾರ್ವಜನಿಕರು ಮತ್ತು ನಮ್ಮ ಹಳ್ಳಿಗರು, ರೈತಾಪಿ ವರ್ಗದವರು, ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು, ದಿನೋಪಯೋಗಿ ವಸ್ತುಗಳಿಗೆ ಖರೀದಿ ಮಾಡಬೇಕಾದ್ರೆ ನಗರಕ್ಕೆ ಸಂಪರ್ಕದ ರಸ್ತೆ ನಮಗೆ ಇದು ಒಂದೇ ಇರೋದು. ಬೇರೆ ಮಾರ್ಗ ಇದ್ದಿದ್ದಿದ್ರೆ ನಾವು ಬೇರೆ ಮಾರ್ಗದಲ್ಲಾದರೂ ಹೋಗಿ ಸರ್ಕಾರ ಮತ್ತು ಅದರ ಆದೇಶಕ್ಕೆ ನಾವು ಕಾಯ್ಬೋದಿತ್ತು. ನಮಗೆ ಒಂದು ನಂಬಿಕೆ ಇದೆ, ಈ ಭಾಗದ ಜನಪ್ರತಿನಿಧಿಗಳು ಈ ಹಿಂದೆ ವರ್ತೂರ್ ಪ್ರಕಾಶ್ ಅವರು ಸಾಹೇಬರಿದ್ದಾಗ ಈ ಒಂದು ರಸ್ತೆಗೆ ಡಾಂಬರೀಕರಣ ಮಾಡಿಸ್ಕೊಟ್ಟಿರ್ತಾರೆ. ತದನಂತರದ ದಿನಗಳಲ್ಲಿ ಶ್ರೀನಿವಾಸ ಗೌಡರು ಶಾಸಕರಾಗಿದ್ದರು, ಆಗ ಕೂಡ ಈ ಡ್ಯಾಮೇಜಸ್ ಇತ್ತು, ಅವ್ರಿಗೆ ಅರಿವಿತ್ತು ಈ ರಸ್ತೆ ಬಗ್ಗೆ, ಅವರು ಏನೂ ಮಾಡಲಿಲ್ಲ. ಈಗ ಕೊತ್ತೂರು ಮಂಜಣ್ಣವರು ಶಾಸಕರಿದ್ದಾರೆ, ಅವ್ರಿಗೂ ಕೂಡ ಈ ರಸ್ತೆ ಬಗ್ಗೆ ಅರಿವು ಆಗಿದೆ, ಅವ್ರಿಗೆ ಮೆಸೇಜ್ ಹೋಗಿದೆ. ನಮಗೆ ತಿಳಿದೋ ತಿಳಿದೇನೋ ನಮ್ಮ ಸಮಸ್ಯೆನ ನಾವು ಬೀದಿಗಿಳಿದು ಹೋರಾಟ ಮಾಡ್ತಿದ್ದೀವಿ. ಹೋರಾಟದ ಪ್ರತಿಫಲವಾಗಿ ನಮ್ಮ ಜಿಲ್ಲಾ ಪಂಚಾಯಿತಿ ಕಡೆಯಿಂದ ನಮ್ಮ ಸಾಹೇಬರು ಬಂದಿದ್ದಾರೆ ನಮ್ಮ ಅಹವಾಲನ್ನು ಪಡೀಲಿಕ್ಕೆ. ಈಗ ಅವರು ಬಂದಿರುವಂಥ ಉದ್ದೇಶ ಮತ್ತು ನಮ್ಮ ಅಹವಾಲನ್ನು ಸ್ವೀಕರಿಸಿ ಯಾವ ಉದ್ದೇಶನ ನಮ್ಮ ಮುಂದೆ ಹೇಳಿ ನಮಗೇನು ಭರವಸೆ ಕೊಡ್ತಾರೆ ಅಂತಕ್ಕಂಥದ್ರ ಮೇಲೆ ನಾವು ಈ ಭಾಗದ ಜನ ತೀರ್ಮಾನ ತಗೊಳ್ತೀವಿ. ಅದಕ್ಕೂ ಮೀರಿ ನಮಗೆ ಅವರು ಕೊಡ್ತಕ್ಕಂಥ ಸಮಯದ ಗಡುವಿನಲ್ಲಿ ಏನಾದರೂ ಕೆಲಸ ಮಾಡಲಿಲ್ಲ ಅಂತಂದರೆ ನಾವು ಮುಂದಿನ ದಿನದಲ್ಲಿ ಇನ್ನೂ ಒಂದಷ್ಟು ನಾವು ಬೀದಿಯಲ್ಲಿ ಕುಳಿತು ಹೋರಾಟ ಮಾಡೋದು ಅಥವಾ ಮುಂದಿನ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೀವಿ ಅಂತ ಮಾತನ್ನು ಹೇಳ್ತಾ, ಹಾಗೂ ಈ ಒಂದು ಭಾಗದಲ್ಲಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ರೈತ ಸಂಘದಿಂದ ನಮ್ಮ ನಾರಾಯಣಗೌಡರು ನಮಗೆ ಬೆನ್ನೆಲುಬಾಗಿ.
ಇನ್ನು ಇಲ್ಲಿ ಛತ್ರಕೋಡಹಳ್ಳಿ ಮುಖ್ಯ ರಸ್ತೆಯಿಂದ ನಮಗೆ ಬೆಗ್ಲಿ ಬೆಂಜೇನಹಳ್ಳಿ, ಚೋಳಘಟ್ಟ, ಮಾಗೇರಿ ರಸ್ತೆಗೆ ಅಂದರೆ ಕೋಲಾರ ಗಡಿವರೆಗೆ ಏನು ರಸ್ತೆ ತುಂಬ ದುರಸ್ತಿಯಾಗಿದ್ದು, ಈ ಸುತ್ತಮುತ್ತಲ ಗ್ರಾಮಸ್ಥರು ಚೋಳಘಟ್ಟ, ಬೆಗ್ಲಿ ಹೊಸಳ್ಳಿ ಮತ್ತು ಬೆಗ್ಲಿ ಬೆಂಜೇನಹಳ್ಳಿ, ಸುತ್ತಮುತ್ತಲ ಗ್ರಾಮದವರು ಎಲ್ಲರೂ ಇವತ್ತು ಏನು ಇಲ್ಲಿ ನಮಗೆ ನಮ್ಮ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗೆ ಮನವಿ ಕೊಡ್ತಾ ಇದ್ದಾರೆ. ಹಾಗೆ ಮಾನ್ಯ ಶಾಸಕರು ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇದನ್ನು ನಾನು ಇವತ್ತೇ ಮಾನ್ಯ ಶಾಸಕರಿಗೆ ಈ ಮನವಿ ಪತ್ರವನ್ನು ಸಲ್ಲಿಸಿ ನಾಳೆ ಅಥವಾ ಬುಧವಾರದ ಒಳಗೆ ಮಾಹಿತಿಯನ್ನ ಯಾವ ಇದರಲ್ಲಿ ಅನುದಾನ ನಾವು ತಗೋಬೋದು, ಯಾವತ್ತು ಈ ಒಂದು ರಸ್ತೆಗೆ ಅಭಿವೃದ್ಧಿ ಪಡಿಸೋದಕ್ಕೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಇದೇ ಗ್ರಾಮಸ್ಥರಿಗೆ ನಾವು ಮಾಹಿತಿಯನ್ನ ಕೊಡ್ತೀನಿ.
ನೀವು ಬಂದಿದ್ದೀರಾ, ಪರಿಶೀಲನೆ ಮಾಡ್ತೀರಾ, ನಮಗೆ ಭರವಸೆ ಬೇಕು. ಆದಷ್ಟು ಬೇಗ ರಸ್ತೆ ನಮಗೆ ಅಭಿವೃದ್ಧಿ ಆಗುತ್ತೆ.
ಆಯ್ತು ಸರ್, ಇದು ತುಂಬಾ ಹದಗೆಟ್ಟಿದ್ದು. ಯಾವುದೇ ಗ್ರಾಮಸ್ಥರು ಇಲ್ಲಿ ಓಡಾಡಬೇಕಾದ್ರೆ ವಾಹನದಲ್ಲಿ ಆಗ್ಬೋದು ಅಥವಾ ಶಾಲಾ ವಾಹನಗಳಿಗಾಗ್ಬೋದು, ತುಂಬ ತೊಂದರೆ ಆಗ್ತಾ ಇದೆ. ನಾವು ಎಲ್ಲ ಗ್ರಾಮಸ್ಥರ ಜೊತೆಗೆ ಸ್ಥಳ ಪರಿಶೀಲನೆ ಮಾಡಿದ್ವಿ. ಮಾಡಿದ್ರೆ ಈಗ ನಾವು ಇದನ್ನ ಯಾವುದಾದ್ರೂ ಅನುದಾನದಲ್ಲಿ ಕೂಡಲೇ ತಗೊಳ್ಳೋದಕ್ಕೆ ನಾನು ನಮ್ಮ ಮೇಲಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೂ ಸಹ ಇವತ್ತೇ ಅವ್ರ ಗಮನಕ್ಕೆ ಇದನ್ನ ತರ್ತೇನೆ.